ಕರ್ನಾಟಕ ಏಕೀಕರಣದ ಉದ್ದೇಶದಿಂದಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟ ಮಹಾನ್ ಚೇತನ ಅದರಗುಂಚಿ ಶಂಕರಗೌಡರು. ಸ್ವಾತಂತ್ರ್ಯ ಹೋರಾಟಗಾರರು, ಈ ವೀರ ಮಣ್ಣಿನ ಹೆಮ್ಮೆಯ ಪ್ರತೀಕ. ನಾಡು ನುಡಿಯ ಹೋರಾಟಗಾರರಾದ ಅದರಗುಂಚಿ ಶಂಕರಗೌಡರ ಪ್ರತಿಷ್ಠಾನ ಸಾಮಾಜಿಕ ಕಾರ್ಯಗಳನ್ನ ನಡೆಸುತ್ತಾ ಬಂದಿದ್ದು, ಪ್ರತಿಷ್ಠಾನದ ವತಿಯಿಂದ 2025ರ ಕ್ಯಾಲೆಂಡರ್ನ ಬಿಡುಗಡೆಗೊಳಿಸಲಾಯಿತು. ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ಕುಂದಗೋಳದ ತ್ರಿವಿಧ ದಾಸೋಹಿ ಲಿಂಗೈಕ್ಯ ಶ್ರೀ ಬಸವಣ್ಣನವರ ಪುಣ್ಯಕ್ಷೇತ್ರದಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಶ್ರೀ ಬಸವಣ್ಣನವರ ದಿವ್ಯ ಸಾನ್ನಿಧ್ಯದಲ್ಲಿ 2025ರ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಲಾಯಿತು. 2025ರ ಸಂಪೂರ್ಣ ಪಂಚಾಂಗ ವಿವರದ ಜೊತೆ ಅದರಗುಂಚಿ ಶಂಕರಗೌಡರ ಕೊಡುಗೆ, ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಹಾಗೂ ಕರ್ನಾಟಕ ಏಕೀಕರಣಕ್ಕಾಗಿ ಅವರು ನೀಡಿದ ಮಹಾನ್ ಕೊಡುಗೆಗಳನ್ನು ಸ್ಮರಿಸುವ ಮಾಹಿತಿಯನ್ನ ಮುದ್ರಿಸಿದ್ದು, ಪೂಜ್ಯ ಗುರುಗಳು ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಶುಭ ಕೋರಿದ್ರು.
ಇವತ್ತಿನ ದಿವಸ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕ್ಯಾಲೆಂಡರ್ ಬೇಕು. ಇವತ್ತಿನ ಜಂಜಾಟದಲ್ಲಿ ನಾವು ಇವತ್ತಿನ ತಾರೀಕು ವಾರ ಸಹಿತ ಮರ್ತೇವೆ ನಾವೆಲ್ಲ. ಇವತ್ತಿನ ತಾರೀಕು ಯಾವುದು, ಒಂದು ಈ ವಾರ ಯಾವ್ದು ಅಂತ ಮರ್ತಿದ್ದೇವೆ, ತಿಥಿ ನಕ್ಷತ್ರಗಳನ್ನು ಮರ್ತಿದ್ದೇವೆ. ಅದನ್ನೆಲ್ಲವನ್ನು ಕೂಡ ನೆನಪಿಸುವಂತ ಒಂದು ಏಕೈಕ ಒಂದು ಅಸ್ತ್ರ ಅಂದ್ರೆ ಅದು ಕ್ಯಾಲೆಂಡರ್ ಅನ್ನುವಂಥದ್ದನ್ನು ನಾವೆಲ್ಲ ಇಲ್ಲಿ ಗಮನಿಸ್ಬೇಕಾಗುತ್ತೆ. ಏನೋ ಒಬ್ಬ ವ್ಯಕ್ತಿ ಇವತ್ತು ಏನಾದ್ರೂ ಕೂಡ ಬಿತ್ತಬೇಕಂದ್ರ, ಏನಾದ್ರೂ ಕೂಡ ಒಂದು ಕಾರ್ಯ ಮಾಡ್ಬೇಕಾಗಿತ್ತಂದ್ರ, ಇವತ್ತು ಯಾವ ತಿಥಿ ಐತಿ, ಯಾವ ನಕ್ಷತ್ರ ಐತಿ ಅಂತ ತಿಳ್ಕೊಂಡು ಆ ಕ್ಯಾಲೆಂಡರ್ ಅನ್ನು ನೋಡೇ ಜೀವನವನ್ನು ನಡೆಸುವಂತ ಒಂದು ಅದ್ಭುತ ಕೇಂದ್ರ ಅದು, ಶಕ್ತಿ ಅಂದ್ರೆ ಅದು ಕ್ಯಾಲೆಂಡರ್ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂತಹ ಕ್ಯಾಲೆಂಡರ್ ಅನ್ನು ಇವತ್ತಿನ ದಿವಸ ನಮ್ಮ ಗೌಡಪ್ಪಗೌಡರು ನಮ್ಮ ತಾಲೂಕಿನಾದ್ಯಂತ ಪ್ರತಿ ಹಳ್ಳಿಯ ಮನೆ ಮನೆಗಳಿಗೂ ಮುಟ್ಟಿಸುವಂತ ಒಂದು ಅವರೆಲ್ಲ ಕಾರ್ಯಕರ್ತರನ್ನು ಕರ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಅಂತಹ ಒಂದು ಅದ್ಭುತವಾಗಿರುವಂತ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಆ ಬಸವಣ್ಣಜ್ಜನವರು, ಅವರು ಮೊದಲೇ ಬಸವಣ್ಣಜ್ಜನವರ ಭಕ್ತರು, ಬಸವಣ್ಣಜ್ಜನವರ ಭಕ್ತರು, ಈಗೂ ಕೂಡ ಅವರು ಬಸವಣ್ಣಜ್ಜನವರ ಭಕ್ತರಾಗಿದ್ದಾರೆ.
ಇನ್ನು ಕಾರ್ಯಕ್ರಮದಲ್ಲಿ ಅದರಕುಂಚಿ ಶಂಕರಗೌಡರ ಪ್ರತಿಷ್ಠಾನದ ಅಧ್ಯಕ್ಷರಾದ ವಿಜಿ ಪಾಟೀಲ್, ಉಪಾಧ್ಯಕ್ಷರಾದ ಎಸ್ಎಸ್ ಪಾಟೀಲ್, ಮಹಾಪೋಷಕರಾದ ಶ್ರೀಮತಿ ಗಿರಿಜಮ್ಮ ಪಾಟೀಲ್, ಕೋಶಾಧ್ಯಕ್ಷರಾದ ಗೌಡಪ್ಪಗೌಡ ಪಾಟೀಲ್, ಕಾರ್ಯದರ್ಶಿ ಡಾಕ್ಟರ್ ರಾಮು ಮುಲಗಿ, ಸದಸ್ಯರು ಪ್ರಭುಗೌಡ ನರಗುಂದ ಸೇರಿದಂತೆ ಮಠದ ವಿದ್ಯಾರ್ಥಿಗಳು, ಭಕ್ತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದೇವರಾಜ ಅರಸು ಮುಖ್ಯಮಂತ್ರಿ ಆದ್ಮೇಲೆ ಅವರು ಅವಾಗ ಕರ್ನಾಟಕ ಅಂತ ಹೆಸರು ಮಾಡಿದ್ರು. ಕರ್ನಾಟಕ ಅಂತ ಯಾವಾಗ ಹೆಸರು ಮಾಡಿದ್ರು ಅವಾಗ ಅದರಗುಂಚಿ ಶಂಕರಗೌಡರು ನಮ್ಮ ಧಾರವಾಡ ಜಿಲ್ಲಾಕ್ಕೆ ಬಂದರು, ನಮ್ಮ ಊರಿಗೆ ಬಂದರು. ಈ ನಮೂನಿ ಶಂಕರಗೌಡರ ಒಂದು ತ್ಯಾಗ ಬಹಳ ನಮ್ಮ ಕರ್ನಾಟಕಕ್ಕೆ ಐತಿ. ಅಂಥವರ ಒಂದು ಆ ಕಾರ್ಯಕ್ರಮದಲ್ಲಿ ಅವರು ಕೂಡ ಯಾವತ್ತೂ ಇದ್ದು ಅವರು ಮಾಡಿದಂಥ ಕಾರ್ಯಕ್ರಮ ಅವನ್ನೆಲ್ಲ ನಾನು ಮನವರಿಕೆ ಮಾಡ್ಕೊಂತ ಇಲ್ಲಿವರೆಗೆ ಬಂದೇನಿ. ಅವರ ಒಂದು ಅನುಯಾಯಿಯಾಗಿ ನಾನು ಕೂಡ ನನ್ನ ಅನೇಕ ಇದನ್ನು ಮಾಡ್ಕೊಂತ ಇವತ್ತ ಕರ್ನಾಟಕ ಅಲ್ಲ ಬೇರೆ ದೇಶದಲ್ಲಿ ಕೂಡ ನಾನು ಅವರ ಒಂದು ಅಣ್ಣನವರ ಒಂದು ಹೆಸರ ಮೇಲೆ ಅವ್ರೇನ್ ಮಾಡ್ತಾರೆ ಹಂಗ ನಾನು ಒಂದು ಏನಾರು ಮಾಡಿ ತೋರಿಸ್ಬೇಕಂತ ತಿಳ್ಕೊಂಡು ಇವತ್ತು ಪರದೇಶದಾಗ ಸಹಿತ ಹೋಗಿ ರನ್ನಿಂಗ್ 5 ಕಿಲೋಮೀಟರ್ ರನ್ನಿಂಗ್ ಮಾಡಿ ನಮ್ಮ ದೇಶಕ್ಕೆ ಒಂದು ಹೆಸರು ತಂದನಿ. ಮೊನ್ನೆ ಫಿಲಿಪೈನ್ ಸಿಟಿ ಹೋಗಿದ್ವಿ, ಅಲ್ಲಿ 15 ದೇಶ ಕೊಡಿದ್ದು. ಅಲ್ಲೇ ಪ್ರತಿ 5 ಕಿಲೋಮೀಟರ್ ಪತ್ ಬಂದು ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಕೀರ್ತಿ ತಂದು ಕೊಟ್ಟಿದ್ದೆ ಹೇಳ್ತೇನೆ ಅಂತ ಹೇಳ್ತೇನೆ. ಹೇಳ್ತಾ ತಮ್ಮೆಲ್ಲರಿಗೂ ಮತ್ತು ನಮ್ಮ ಅಣ್ಣನವರು ಮಾಡಿದ ತ್ಯಾಗ, ಅವರ ಅನುಯಾಯಿ ಆಗಿ ನಾನು ಅವರ ಕಾರ್ಯಕ್ರಮದಲ್ಲಿ ಪ್ರತಿಯೊಂದರಲ್ಲಿ ಇದ್ದುಕೊಂಡು ಅವರ ಒಂದು ಅದು ಸಾಗಿಸ್ತಾ ಆದಂಥ ಕಾರ್ಯಕ್ರಮವನ್ನು ನೋಡಿ ನಾನು ಒಂದು ಏನು ಮಾಡ್ಬೇಕಂತ ಹೇಳಿ ನಾನು ಮಾಡಿ ಈ ಜನರಿಗೆ ತಮ್ಮೆಲ್ಲರಿಗೆ ಹೇಳ್ಬೇಕಂತ ಹೇಳಿ ಆಶಿಸ್ತಾ ಗುರುಗಳ ಪಾದಾರವಿಂದದಲ್ಲಿ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ ನಾನು ನಾಲ್ಕು ಮಾತು ಮುಗಿಸುತ್ತೇನೆ.
ಈ ಮೊಟ್ಟ ಮೊದಲನೇ ಈ ಕಾರ್ಯ ಈಗ ನಮ್ಮ ಗೌಡಪ್ಪ ಗೌಡ್ರು ಪಾಟೀಲರು 30,000 ಕ್ಯಾಲೆಂಡರ್ ಅನ್ನ ಈ ಎಲ್ಲ ಹಣವನ್ನ ಅವರೇ ಕೊಟ್ಟಿದ್ದಾರೆ. ನಮ್ಮ ಟ್ರಸ್ಟ್ನವ್ರಿಗೆ ಯಾವ್ದು ದುಡ್ಡಿಲ್ಲ, ನಾವೆಲ್ಲ ಸುಮ್ಮನೆ ಮಾತಾಡ್ತೀವಿ ಅಷ್ಟೇ. ಆದ್ರೆ ದುಡ್ಡ ಎಲ್ಲ ಹಾಕಿ ಇವತ್ತೆಲ್ಲರಿಗೂ ಈ ಚರಿತ್ರೆ, ಅದರಗುಂಚಿ ಶಂಕರಗೌಡರ ಚರಿತ್ರೆ, ಅವರ ಇತಿಹಾಸ ಒಂದೊಂದು ತಿಂಗಳಿಗೆ ಸ್ವಾತಂತ್ರ್ಯ ಸಂಗ್ರಾಮದೊಳಗ ಅವ್ರದ್ದು ಏನು ಮಹತ್ವ ಐತೈತೆ ಅನ್ನೋದು ಅಲ್ಲಿ ಒಂದಾದ್ರೆ, ಇನ್ನ ನವೆಂಬರ್ದಾಗ ಆ ರಾಜ್ಯ ಉದಯ ಹೆಂಗಾತ ಅನ್ನೋದು ಈ ಕಡೆ ಮಗ್ಲ ಎಲ್ಲ ಚಿತ್ರ ಇತಿಹಾಸ ಹಿಂಗ್ ಬರೋ ಹಂಗ ಆ ಘಟನಾವಳಿಗಳನ್ನ, ಅವರು ಕೂತಿರ್ತಕ್ಕಂಥ ಉಪವಾಸದ ಚಿತ್ರಗಳನ್ನಾಗ್ಲಿ ಹಿಂಗ ಅವನ್ನೆಲ್ಲನೂ ಇವತ್ತ ಆ ಬಿಡುಗಡೆ ಮಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತವ್ರು ನಮ್ಮ ಗೌಡಪ್ಪ ಗೌಡ ಪಾಟೀಲ್ರು, ಆ ಕುಟುಂಬ. ಆಮೇಲೆ ನಮ್ಮ ಗಿರಿಜಮ್ಮ ತಾಯಿಯವರು, ನಾವು ಹೋಗಿ ಕಾಡೋದು ಇವ್ರಿಗೆ. ಆಮೇಲೆ ಸ್ವಾತಂತ್ರ್ಯ ಸಂಗ್ರಾಮದೊಳಗ ಅವರ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲರೂ ಕೂಡಿ ಇರ್ತಕ್ಕಂಥ ಭಾವಚಿತ್ರಗಳು ಇವೆಲ್ಲವೂ ಇವತ್ತು ನಮಗೆ ನೆನೆಸ್ಬೇಕಾಗಿದೆ. ಮಕ್ಕಳಿಗೆ ಇತಿಹಾಸವನ್ನು ಹೇಳ್ಬೇಕಾಗಿದೆ. ಸುಳ್ಳ ಹೇಳ್ತಾರೆ ಬಿಡು ಅನ್ನುವಂಥದ್ದು ಆಗಬಾರ್ದು. ಉಪವಾಸ ಕುಂತಿರ್ತಕ್ಕಂಥ ಚಿತ್ರ, ಈ ಚಿತ್ರದ ಘಟನಾವಳಿಗಳ ಮೂಲಕ ಆ ಎಲ್ಲವನ್ನು ದಾಖಲೆ ಸಮೇತವಾಗಿ ಈ ಕ್ಯಾಲೆಂಡರ್ನಲ್ಲಿ ಬರ್ತಾ ಇದೆ. ಈ ಕ್ಯಾಲೆಂಡರ್ ಎಲ್ಲರಿಗೂ ಕರ್ನಾಟಕದ ಇತಿಹಾಸ ಗೊತ್ತಾಗಬೇಕು, ಏಕೀಕರಣದ ಇತಿಹಾಸ ಗೊತ್ತಾಗಬೇಕು, ಸ್ವಾತಂತ್ರ್ಯದ ಇತಿಹಾಸ ಗೊತ್ತಾಗಬೇಕು ಅಂತಕ್ಕಂಥ ಉದ್ದೇಶ ನಮ್ದಾಗಿದೆ. ಈ ನಿಟ್ಟಿನೊಳಗೆ ಎಲ್ಲರೂ ಇದಕ್ಕೆ ಕೈ ಜೋಡಿಸಿ, ಇದು ಒಬ್ಬರ ಮನೆತನದ ಕೆಲಸ ಅಲ್ಲ. ಅದರಗುಂಚಿ ಶಂಕರಗೌಡರು ತಮ್ಮ ಮನೆ ಸಲುವಾಗಿ ಉಪವಾಸ ಮಾಡಲಿಲ್ಲ ಅವರು. ಇಡೀ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಪರವಾಗಿ ಮಹಾನಗರ ಪಾಲಿಕೆಯವರು ನಿಮಗೆ ಸನ್ಮಾನ ಮಾಡ್ತೀವಿ ಬರ್ರಿ ಅಂದ್ರೆ ಗೌಡ್ರು ಹೋಗ್ಲಿಲ್ಲ. ಏ, ಸನ್ಮಾನ ಮಾಡಕ್ ನಾ ಉಪವಾಸ ಮಾಡಿನ? ಭಾರತ ಮಾತೆಯ ಒಂದು ಬಂಧನ ಬಿಡುಗಡೆಗಾಗಿ ನಾನು ಉಪವಾಸ ಮಾಡೀನಿ, ಕರ್ನಾಟಕ ಏಕೀಕರಣಕ್ಕಾಗಿ ಉಪವಾಸ ಮಾಡೀನಿ, ನಿಮ್ ಸನ್ಮಾನ ಬ್ಯಾಡ ಅಂತ ತಿರಸ್ಕಾರ ಮಾಡಿದ್ರು. ಕೊನೆ
Chirayu Kannada TV ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.